ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ನನ್ನ ಗುರುಗಳಿಗೆ ಹೃತ್ಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಜಗನ್ಮಾತೆಯನ್ನು ಮನದಲ್ಲಿ ಸ್ಮರಣೆಯನ್ನು ಮಾಡ್ತಾ ಶ್ರೀಯಂತ್ರದ ಬಗ್ಗೆ ನಿಮ್ಮೊಂದಿಗೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ಬಂದಿದ್ದೇನೆ. ಜಗನ್ಮಾತೆಯನ್ನು ವಿವಿಧ ರೀತಿಗಳಲ್ಲಿ ನಾವು ಆರಾಧಿಸ್ಬೋದು. ಅದರಲ್ಲಿ ಒಂದು ಶ್ರೀಯಂತ್ರದ ಮೂಲಕ ಆರಾಧಿಸೋದು. ಶ್ರೀಯಂತ್ರದ ಮೂಲಕ ಆರಾಧಿಸೋದು ಯಾಕೆ ಉಪಯುಕ್ತ ಅಂತ ಹೇಳಿದ್ರೆ, ಯಾರಿಗೆಲ್ಲ ಜಪತಪಗಳನ್ನ ಮಾಡಲಿಕ್ಕಾಗಲ್ಲ, ಮಂತ್ರಗಳನ್ನ ಪಠನೆ ಮಾಡಲಿಕ್ಕಾಗಲ್ಲ, ಅವರಿಗೆಲ್ಲ ಶ್ರೀಯಂತ್ರದ ಮೂಲಕ ದೇವಿಯನ್ನು ಆರಾಧಿಸೋದು ತುಂಬ ಸುಲಭವಾಗಿರುತ್ತೆ. ಇಲ್ಲಿ ನಮ್ಮಲ್ಲಿ ಶ್ರೀಯಂತ್ರವನ್ನು ತಾಮ್ರದ ಮತ್ತು ಬೆಳ್ಳಿಯ ಹಾಳೆಗಳಲ್ಲಿ ರಚನೆಯನ್ನು ಮಾಡಿ ಅದಕ್ಕೆ ಬೀಜಾಕ್ಷರಗಳನ್ನು ತುಂಬಿಸಿ ದ್ರವ್ಯಗಳಿಂದ ಅದಕ್ಕೆ ಲೇಪನವನ್ನು ಮಾಡಿ, ಗಿಡಮೂಲಿಕೆಗಳಿಂದ ಲೇಪನವನ್ನು ಮಾಡಿ ಮಂತ್ರ ಸಾಧನೆಯನ್ನು ಮಾಡಿರುವಂಥ ಗುರುಗಳು ಆ ತಮ್ಮ ಮಂತ್ರದ ಶಕ್ತಿಯನ್ನು ಅದಕ್ಕೆ ತುಂಬಿಸಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಆ ರೀತಿಯಲ್ಲಿ ತಯಾರಾಗಿರುವಂಥ ಯಂತ್ರಗಳನ್ನ ವ್ಯಾಪಾರ ಸ್ಥಳಗಳಲ್ಲಿ ಮತ್ತು ಮನೆಗಳಲ್ಲಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಜೀವನದಲ್ಲಿ ಏನೆಲ್ಲ ಕಷ್ಟ ತೊಂದರೆಗಳು ಏನೆಲ್ಲ ಬರುತ್ತೆ ಅದರಿಂದ ನೀವು ಪರಿಹಾರವನ್ನು ಪಡ್ಕೊಳ್ಬೋದು. ಮತ್ತು ನಿಮ್ಮ ಆಸೆ ಕನಸುಗಳೆಲ್ಲ ಏನೆಲ್ಲ ಇರುತ್ತೆ ಅದನ್ನೆಲ್ಲವನ್ನು ಈಡೇರಿಸ್ಕೊಳ್ಬಹುದು. ಸೊ ಹಾಗಾಗಿ ನಿಮಗೆ ಯಾರಿಗೆಲ್ಲ ಶ್ರೀಯಂತ್ರಗಳು ಬೇಕಾಗಿದೆ ಅನ್ನೋರು ಈ ಒಂದು ನಂಬರ್ಗೆ ಸಂಪರ್ಕವನ್ನು ಮಾಡಿ ಯಂತ್ರಗಳನ್ನ ಪಡೆದುಕೊಳ್ಳಬಹುದು. ಧನ್ಯವಾದಗಳು.